Hi, welcome to our YouTube channel. Hi, welcome to our YouTube channel. After a long time vlog ಮಾಡ್ತಾ ಇದ್ದೀವಿ. <coughs> ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್ ಎಲ್ರಿಗೂ. Hi, welcome to my, sorry, sorry, first.
One eternity later.
Hi, hello, ನಮಸ್ಕಾರ. Welcome to my YouTube channel. So after a long time ಒಂದು ವಿಡಿಯೋ ಜೊತೆ ಸಾರಿ, ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಈ ವ್ಲಾಗ್ ಬಂದ್ಬಿಟ್ಟು ನಮ್ಮ ಮನೇಲಿ ಇವತ್ತು ಶ್ರಾವಣ. ಸೊ ಇವತ್ತು ಶ್ರಾವಣ ಹಬ್ಬಕ್ಕೆ ನಾವು ಮರಿ ಕಡಿತಿದ್ದೀವಿ. ಮನೆಗೆ ಎಲ್ಲರೂ ಬರ್ತಾರೆ. ಸೊ ಸ್ವಲ್ಪ ಫನ್ ಇರುತ್ತೆ ಅಂತ ಇವತ್ತು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೀವು ಈ ವ್ಲಾಗ್ ನೋಡಿ ಎಂಜಾಯ್ ಮಾಡ್ತೀರಾ ಅನ್ಕೋತೀವಿ. ಎಷ್ಟು ನನ್ನ ಕೈಯಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ತೀನಿ, ಯಾಕಂದರೆ ಕೆಲಸಗಳು ಕೂಡ ಇದೆ. ಸೊ ಎಂಜಾಯ್ ಮಾಡಿ. ಸೊ ಇವತ್ತು ನನಗೆ ವೀಡಿಯೋ ಮಾಡ್ತಿರೋರು ಯಾರು ಗೊತ್ತಾ? ಸೌಪರ್ಣಿಕ, ನಮ್ಮತ್ತೆ ಮಗಳು ಸೌಪರ್ಣಿಕ. ಓಕೆ, ಇವಾಗ ಮರಿ ಕಡಿತಿದ್ದಾರೆ, ಬನ್ನಿ ಹೋಗೋಣ. ಏ, ಫಸ್ಟ್ ತೊಳಿತಾರೆ ಅನ್ಸುತ್ತೆ.
ಮುಖ ತೊಳಿತಾನೆ ಅಪ್ಪ, ಮುಖ ತೊಳಿಬೇಕಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
Why? Why?
ಏನ್ ನಿನ್ ಮಕ ಯಾರು ಮಾಡ್ತಿದ್ದಾರು ಮಾಡ. ಏನ್ ಇವನ್ ಬಾರಿ ಸುರಸುಂದ್ರ ಹಂಗ ಅಂತ ಇವನ್ ಮಕ ಮಾಡ್ತಾರೆ. ಸುರಸುಂದ್ರ.
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ಎಲ್ಲ ಬ್ಲಡ್ ಇಲ್ವಲ್ಲ.
ಈ ಡೊನೇಷನ್ ಮಾಡ್ಬಿಟ್ಟದ್ ಮೊನ್ನೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನೋಡಿ ಗೈಸ್, ಇವತ್ತು ಮಾಡ್ತಾಳೆ, ಟೊಮೊಟೊ ಹಾಕ್ತಾಳೆ ಹಾಕ್ತಾಳೆ. ಹೊಲ್ದಲ್ಲೋ ಕಿತ್ಕೊ ಬಂದ್ಬಿಟ್ಟಿದ್ದಾಳೆ ಅಂದ್ಬಿಟ್ಟು, ಬಿಟ್ಟಿಯಾಗಿ ಐತೆ ಅಂದ್ಬಿಟ್ಟು ಹಾಕ್ತಾವಳೆ ಟೊಮೊಟೊನ. ನೋಡಿ ಫ್ರೆಂಡ್ಸ್, ನೆನ್ನೆನೂ ನಮ್ಮನೆ ಟೊಮೊಟೊ ಬಾತು, ಇವತ್ತು ಟೊಮೊಟೊ ಬಾತು. ಟೊಮೊಟೊ ಬಾತ್ ಚೆನ್ನಾಗಿ ಮಾಡ್ತಾಳೆ ಅಂತ ತಿನ್ಸ್ ತಿನ್ಸ್ ಮಾಡಿಸ್ತಾವಳೆ ಟೊಮೊಟೊ ಬಾತ್ನ.
ನಿನ್ನೆಯದು ನಿನ್ನೆಗೆ, ನಾಳೆಯದು ನಾಳೆಗೆ.
ನೋಡಿ ಫ್ರೆಂಡ್ಸ್, ನಮ್ಮ ದೇವ್ ಇವತ್ತು ಉಪವಾಸ ಮಾಡ್ತಾಳೆ, ಒಳ್ಳೆ ಗಂಡ ಸಿಗ್ಲಿ ಅಂತ.
ಒಳ್ಳೆ ಮಾರ್ಕ್ಸ್ ಸಿಗ್ಲಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಓ, 10th. ನಮ್ಮ ಫ್ಯಾಮಿಲಿಲಿ ಇವಾಗ ಎಷ್ಟು ಮಾರ್ಕ್ಸ್ ತಗೊಳ್ಳುವಂತ ದೇವು ತಗೋಬೇಕು ಅಂತ ಉಪವಾಸ ಮಾಡ್ತಾಳೆ. ಎಷ್ಟು ದೇವು?
99.
ಇನ್ನೊಂದು ಪರ್ಸೆಂಟ್ ತಗೊಬಿಡು, ಬ್ಯಾನರ್ ಹಾಕ್ಸ್ಬಿಡ್ತೀವಿ ನಮ್ಮೂರಲ್ಲಿ.
ಬೇಡ, ನಮ್ಮಪ್ಪ ಹೇಳಿದ್ದಾರೆ ಬ್ಯಾನರ್
ನೀನ್ 99.9 ತಗೊಂಡ್ರೆ ಬ್ಯಾನರ್ ಹಾಕ್ಸ್ಬಿಡ್ತೀವಿ.
ಬೇಡ, ನನಗೆ ಅಷ್ಟು ಬೇಡ. ಆ ಎಲ್ಲ ಏರಿಯಾದಲ್ಲೂ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ, ಈಗಾಗಲೇ ಬುಕ್ ಮಾಡಿಬಿಟ್ಟಿದ್ದಾರೆ.
ನೀನ್ ತಗೊಂಡಿಲ್ಲ ಅಂದ್ರೆ ಎಲ್ಲ ನಾಯಿ ಕೊಡ್ದಂಗೆ ಹೊಡಿತಾರೆ.
ಗೈಸ್, ಇಷ್ಟು ದೊಡ್ಡ ಮನೇನ ಸಿಂಧೂರ ಅವರು ಅವಾಗ್ಲಿಂದ ಒರೆಸ್ತಾನೆ ಇದ್ದಾರೆ. ಇನ್ನೂ ಒರ್ಸೋದು ಮುಗೀತಾ ಇಲ್ಲ. ಒಂದು ಕಾಲು ಗಂಟೆ ಆಯಿತು. ನೋಡಿ ಎಷ್ಟು ಒರೆಸಿ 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 ತಿರ್ಗಾ ಒರೆಸ್ತಾರೆ. ಮತ್ತೆ
ನೋಡಿ ಫ್ರೆಂಡ್ಸ್, ಅಲ್ಲೇ ಓಪನ್ ಮಾಡ್ಬಿಟ್ಟು ವೀಡಿಯೋಗೋಸ್ಕರ ಇನ್ನೊಂದ್ಸಲ ಓಪನ್ ಮಾಡ್ತಾರೆ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಇವತ್ತಿನ ಶೆಫ್ the beautiful couples.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವತ್ತಿನ ರಂಗೋಲಿ 6 ತಿಂಗಳಿಗೋ 3 ತಿಂಗಳಿಗೋ ರಂಗೋಲಿ ಬಿಡಿಸ್ತೋ ರಂಗೋಲಿ ಹಿಂಗಿರುತ್ತೆ. ಗೈಸ್, ನಮ್ಮ ಅತ್ತೆ ಮಾಡಿದ ಅಂದ್ಕೊಂಡೆ, ಇವಳೇ ಮಾಡಿದಂತ ಏನೋ ನಂಬಿಸ್ತಾಳೆ ಹ್ಞೂ ಅಂತ ನಾನು ನಂಬ್ಕೊಂಡು ತಿಂತಾ ಇದ್ದೀನಿ. ಯಾರು ಮಾಡಿದೋ ಗೊತ್ತಿಲ್ಲ.
ನಾನು ನಿಂಗೆ ನಮ್ಮಮ್ಮ ಮಾಡಿರೋ ಟೇಸ್ಟ್ ಗೊತ್ತಲ್ವಾ?
ಚೆನ್ನಾಗಿದೆ, ಹುಳಿ ಹುಳಿ ಚೆನ್ನಾಗಿದೆ.
ಟೊಮೆಟೊ ಜಾಸ್ತಿ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಹಬ್ಬ ಮಾಡ್ತಿದ್ರೆ ಬರ್ಕೊಂಡು ಕೂತವಳೆ ಟಾಪರು. ಈ ಸಲ ಏನಾದರೂ ಮಾಡಿ 99.99% ತಗೋಬೇಕು ಅಂತ.
ಅದು ಹಿಂದಿ ನೋಡಿ, ನಾನು ನೋಟ್ಸ್ ನೋಟ್ಸ್ ಅಕ್ಕ.
ಹಿಂದಿ. ಬಾತ್ ಕರೋ ಇನ್ ಹಿಂದಿ.
ನೋಡಕ್ಕ, ನೋಟ್ಸು ಎಲ್ಲ ನಾನು ಬರ್ಕೊಟ್ಟಿದ್ದೀನಿ. ನೋಟ್ಸ್ ಫುಲ್ ನೋಟ್ಸ್ ನಾನು ಬರ್ತಿದ್ದೀನಿ. ಅದಕ್ಕೆ ಅವಳು ನನಗೆ ನನ್ನ ಬರ್ಡೇಗೆ ಗಿಫ್ಟ್ ಕೊಡ್ತಾಳೆ. It's worth 300 rupees.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಅವಳಿಗೆ ಅದೇ ಜಾಸ್ತಿ.
ಯಾರಿಗಾರು ಈ ಥರ ಯಾವ್ದಾದ್ರು ಕ್ಲಾಸಲ್ಲಿ ಬರ್ಕೊಡ್ಬೇಕು ಅಂದರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡಿ, ಬರ್ಕೊಡ್ತಾಳೆ. ಅವ್ರಿಗೆ ಏನಾದ್ರು ಕೊಡಿಸ್ಬೇಕು.
ಅಕ್ಕ.
ಇವಾಗ ನಮ್ಮ ಮನೆಗೆ ದಾಸಪ್ಪ ಅವ್ರು ಬರ್ತಾರೆ. ಅವ್ರನ್ನ ಪೂಜಿಸಾದ್ಮೇಲೆ ನೆಕ್ಸ್ಟು ಕೋಟೆ ಬೆಟ್ಟ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿಂದ ಬಂದು ನಾವು ಊಟ ಮಾಡೋದು.
ಏನೋ ಮನೆ ಒಂದು ಮನೆ ಮುಟ್ಬಿಟ್ಟಿದ್ರೆ.
ಇವತ್ತೊಂದ್ ದಿವಸ ಉಪವಾಸ ಇರೋಣ ಅಂದ್ರೆ, ಓ ಅಕ್ಕ ನೀನ್ ಚೆನ್ನಾಗಿ ಹೇಳ್ದೆ.
ಅಂದ್ರ ಅಲ್ಲ, ನೀವು ಅದು ಸೊರ್ಕೊಂಡ್ ಬಂದ್ಬಿಡ್ತದೆ.
ಗೋವಿಂದ ಗೋವಿಂದ. ಸೊ ನಾವೀಗ ದಾಸಪ್ಪ ಕೂರ್ಸಾಯ್ತು, ಈಗ ಟೆಂಪಲ್ಗೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.
ನಾನು ಕಲರ್ ಕಾಣಿಸ್ತಾ ಇದೀನಿ.
ನೀನು ಬೆಳ್ಳಗಿದ್ಯಾ ನೀನು?
ನಾನು ಎಲ್ಲಿ ಕಪ್ಪಿದ್ದೀನಿ? ಬ್ರೌನಿ ನಾನು.
ಹಾಯ್ ಮಾಡಿ ವ್ಲಾಗ್ಗೆ. ಹಾಯ್ ಮಾಡಿಲಿ ಪನ್ನು. ಹಾಯ್ ಹಾಯ್. ನಾವು ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಹಂಗೆ ಒಂದು ರೀಲ್ಸ್ ಪ್ರಾಣಟ ಮೇಲೆ ಹೋದ್ರೆ ಮಳೆಗೂ ನಂಬ್ಕೊಂಡ್ರೆ ಹೊಟ್ಟೆ ಉರಿ.
ಮಳೆ ಬಂದ್ಬಿಡ್ತು.
ಮಳೆ ಬಂದ್ಬಿಡ್ತು. ನಮ್ಮ ಸೌಪಿಯವ್ರಪ್ಪ ರೀಲ್ಸ್ ಮಾಡಲಿ ಅಂತ ಪೂಸಿ ಹೊಡಿತಾವಳೆ, ಬಾರಪ್ಪ ಪ್ಲೀಸ್ ಅಪ್ಪ ಅಂತ. ನೋಡಿ ಫ್ರೆಂಡ್ಸ್, ನಮ್ಮೂರಿನ ಸುರಸುಂದ್ರ ಅತ್ತೆ. ಏನು ಗೊತ್ತಾ, ಹಾಡು ಕಟ್ ಮಾಡು ಅಂದ್ರೆ ಸ್ನಾನ ಮಾತ್ರ ಮಾಡಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪಕ್ಕದ ಮನೆ ಸೆಂಟ್ ಹಾಕೊಂಡು ಹೆಂಗ್ ಮಜಾ ಮಾಡ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಗೈಸ್, ನಮ್ಮ ಅಣ್ಣ ಗೈಸ್. ನೋಡಕ್ ಕೊಳಕ ಆದ್ರೂ ಮನ್ಸು ಶುದ್ಧ.
ಬೆಳಗ್ಗೆ ಆಡ್ ಕುಯ್ಯಕ್ಕೆ ಎಷ್ಟು ನಮಗೆ ಹಿಂಸೆ ಕೊಟ್ಟಿದ್ದಾನೆ ಗೊತ್ತಾ ಫ್ರೆಂಡ್ಸ್ ಅವನು. ನೀನು ವೀಡಿಯೋ ಮಾಡಿದ್ರೆ ನಾನು ಕುಯ್ಯಲ್ಲ ಅಂತ 10 ನಿಮಿಷ ಕಾಟ ಕೊಟ್ಟಿದ್ದಾನೆ. ಕೊನೆಗೆ ವೀಡಿಯೋ ಮಾಡೋಣ ಅಂತ ಹಂಗು ಹಿಂಗು ಮಾಡಿ ವೀಡಿಯೋ ಮಾಡಿಬಿಟ್ವಿ. ಸೊ ಬನ್ನಿ, ಇವಾಗ ನಾವು ರೀಲ್ಸ್ ಮಾಡಕ್ಕೆ ಹೋಗ್ತಾ ಇದೀವಿ, ಮಾಡೋಣ ಬನ್ನಿ. ಗೈಸ್, ನಾವು ರೀಲ್ಸ್ ಮಾಡೋಣ ಅಂತ ಮೇಲೆ ಬಂದ್ವಿ, ಆದರೆ ವೆದರೇ ಚೆನ್ನಾಗಿಲ್ಲ ಫುಲ್ಲು.
ವೆದರ್ ಅಲ್ಲ, ಲೊಕೇಶನ್ ಚೆನ್ನಾಗಿಲ್ಲ, ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ.
ವೆದರ್ ಚೆನ್ನಾಗಿಲ್ಲ. ವೆದರ್ ಚೆನ್ನಾಗಿಲ್ಲದೆ ಇರೋದಕ್ಕೆ
ಎಲ್ಲ ನಮ್ಮನ್ನ ಅಪೋಸ್ ಮಾಡ್ತಾ ಇದ್ದಾರೆ, ರೀಲ್ಸ್ ಮಾಡಬೇಡಿ ಮಾಡಬೇಡಿ
ನಾವು ಕೂಡ ಚೆನ್ನಾಗಿ ಕಾಣಿಸಿಲ್ಲ, ಫುಲ್ ಬ್ಲ್ಯಾಕ್ ಬರ್ತಿದೆ. ಅದಕ್ಕೆ ಇವಾಗ ಲೊಕೇಶನ್ನೇ ಚೇಂಜ್ ಮಾಡ್ತಾ ಇದ್ದೀವಿ. ಬನ್ನಿ ಹೋಗೋಣ.
ನಾವು ಮೊದಲನೇ ಶ್ರಾವಣ ಮನೆಯಲ್ಲಿ ಶ್ರಾವಣ ಹಬ್ಬ ಮಾಡಿ ಕೋಟೆ ಬೆಟ್ಟಕ್ಕೆ ಹೋಗ್ತೀವಿ. ಕೋಟೆ ಬೆಟ್ಟಕ್ಕೆ ಹೋಗುವಾಗ ಮನೆಯಲ್ಲಿ ಅಡುಗೆ ಮೀನ್ಸ್ ಅದನ್ನು ತಳಿಗೆ ಅಂತಾರೆ. ಸೊ ತಳಿಗೆ ತೊಗೊಂಡು ನಾವು ಕೋಟೆ ಬೆಟ್ಟಕ್ಕೆ ಹೋಗಿ ಅಲ್ಲಿ ಎಡೆ ಇಡ್ತೀವಿ. ಎಡೆ ಇಟ್ಟು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಬಂದು ಆಮೇಲೆ ಬೇರೆಯವ್ರಿಗೆ ಬಂದವ್ರಿಗೆ ಊಟ ಕೊಡೋದು. ಸೊ ಅಲ್ಲಿ ಪ್ರಸಾದ ಕೊಟ್ಟ ಮೇಲೆ ಇಲ್ಲಿ ಮನೆಯಲ್ಲಿ ಸ್ಟಾರ್ಟ್ ಮಾಡೋದು ಊಟ ಕೊಡೋಕ್ಕೆ.
Smile video video. Full ಮಳೆ ಬರ್ತಿದೆ.
ತಿರ್ಗೋ.
ಕೋಳಿನ ಏನಕ್ಕೆ ತಿಂತೀವಿ, ಏನಕ್ಕೆ ತಿನ್ನಲ್ಲ?
ಕೋಳಿ ತುಂಬಾ ಸೋಂಬೇರಿ, ಅದು ಆರಕ್ಕೆ ಬರಲ್ಲ, ಅದಕ್ಕೆ ಕಡಿಮೆ ಆರೋದು. ಅದಕ್ಕೆ ಅದನ್ನ ಹಿಡ್ಕೊಂಡು ಕುಯ್ಕೊಂಡು ತಿನ್ಕೊಬಿಡ್ತಾರೆ. ಪಾರಿವಾಳ ಕಾಗೆ ಎಲ್ಲ ಆಕ್ಟಿವ್, ಅದು ಹಿಡ್ಕೊಳಕ್ ಹೋದ್ರೆ ಯಾರು ಓಡೋಕ್ ಬಿಡುತ್ತೆ. ಅದಕ್ಕೆ ಯಾರು ಕುಯ್ಕೊಂಡು ತಿನ್ನಲ್ಲ. ಅದಕ್ಕೆ ಸೋಂಬೇರಿ ಆಗಿರ್ಬೇಡಿ ಯಾರು, ಕಷ್ಟಪಡಿ ಕೆಲಸ ಮಾಡಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ನೋಡಿ ಫ್ರೆಂಡ್ಸ್, ಹೆಂಗ್ ಜಗಳ ಮಾಡ್ತಾರೆ. ವ್ಲಾಗ್ ಮಾಡ್ತಾ ಇದ್ದೀನಿ, ಕಂಟೆಂಟ್ ಸಿಗುತ್ತೆ. ಯಾರವನು? ಲಿಪ್ಸ್ಟಿಕ್ ಯಾಕ ನಾನು ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ. ಅವಾಗಿಂದ ಮಾಡಿದ್ದೀನಿ, ಇನ್ನ ಇವತ್ತು ಎಂಡ್ ಆಗಿಲ್ವಲ್ಲ ಡೇ. ನನ್ನ ಬಗ್ಗೆ ಒಂದೆರಡು ಮಾತು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಪನ್ನು ಪನ್ನು ಮಾತಾಡಪ್ಪ.
ಪನ್ನು, ನನ್ ಬಗ್ಗೆ ಏನಾದ್ರು ಹೇಳೋ ಪನ್ನು. ನೀನ್ ಹೇಳು ಪನ್ನು, ಸಬ್ಸ್ಕ್ರೈಬ್ ಮಾಡಿ ಅಂತ.
ಲೈಕ್ ಕೊಡಿ.
ಲೈಕ್ ಮಾಡಿ ಅಂತ ಹೇಳು.
ಲೈಕ್ ಮಾಡಿ, ಲೈಕ್ ಮಾಡಿ.
ಪ್ಲೀಸ್ ಪ್ಲೀಸ್, ಚಾಕಿ ಚಾಕಿ ಕೊಡ್ತೀನಿ, ಚಾಕಿ.
ಲೈಕ್ ಮಾಡಿ
ಪ್ಲೀಸ್ ಕಾಣೋ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇದು ಯಾರ ಮಗು ಇದು? ಯಾರು ವಿದ್ಯಾ ಆಂಟಿ? ಏಯ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಮಗುಗೆ ಹೆಂಗ್ ಎದುರಿಸ್ತಾನೆ.
LKG. ನೀನು? ನೀನು ನೀನು?
ಇಬ್ರು LKGನೇ. ನಾನು ಫೋರ್ತ್ ಸ್ಟ್ಯಾಂಡರ್ಡ್.
ನೀವು ಫೋರ್ತ್ ಸ್ಟ್ಯಾಂಡರ್ಡ್. ಊಟ ಮಾಡಿದೆ ಹಠ ಮಾಡ್ತೀಯಾ ನೀನು? ಹಾಂ, ಮಾಡ್ತೀಯಾ? ಕರೆಕ್ಟಾಗಿ ಟೈಮ್ ಹಠ ಮಾಡಬಾರ್ದು, ಸೈಲೆಂಟಾಗಿರ್ಬೇಕು ನೀನು. ಹಾಂ, ಏನು ಹಠ ಮಾಡ್ತೀಯಾ ನೀನು? ಹಾಂ, ಹೋಮ್ವರ್ಕ್ ಎಲ್ಲ ಟೈಮ್ ಟೈಮಿಗೆ ಮಾಡಬೇಕು. ಹಾಂ, ಮಾಡಿಲ್ಲ ಅಂದರೆ ಹೊಡೆದಾಕ್ಬಿಡ್ತೀನಿ. ಹ್ಞೂ, ಹೊಡಿಲ್ಲ?
ಏಯ್, ಏಂತಕ್ಕೆ ನಗ್ತಾ ಇರೋದು?
ಹೊಡಿತೀನಿ ಈಗ. ಹಾಂ.
ಓಯ್ ಓಯ್ ಲೇ ಏಯ್.
ಇಲ್ಲ, ನಮ್ ನಾಲ್ಕು ಜನದಲ್ಲಿ ನಿಮ್ ಯಾರು ಚೆನ್ನಾಗಿದ್ದೀವಿ? ಯಾರು? ನಾನು ಯಾಕೆ ಚೆನ್ನಾಗಿದ್ದೀನಿ? ಆ, ನಾನು ಯಾಕೆ ಚೆನ್ನಾಗಿದ್ದೀನಿ? ಸಣ್ಣಕ್ಕಿದ್ದೀನಲ್ಲ, ಅದಕ್ಕೆ ಚೆನ್ನಾಗಿದ್ದೀನಾ? ನೋಡಿ ಫ್ರೆಂಡ್ಸ್, ಇವರಿಬ್ರು ಟ್ವಿನ್ಸು. ಇವನು ಅಣ್ಣ ತಂಗಿ.
ಅಲ್ಲ, ಅಕ್ಕ ತಮ್ಮ.
ಹೌದಾ, ಸಾರಿ, ಅಕ್ಕ ತಮ್ಮ. ಮತ್ತೆ ಅವಾಗ ಫ್ರೆಂಡ್ಸ್, ಈ ಪಾಪುನ ಅಳಿಸ್ಬಿಟ್ಟ ಪಾಪ, ಎದುರಿಸ್ಬಿಟ್ಟು. ಏ ಸೇ ಬಿಡು, ಸೇ ಬಿಡು, ಏ ಸೇ ಬಿಡು.
ಇವಾಗ ನಾನು ನಿಧಾನ ಕೇಳೋರು ಕೇಳಿಸ್ಕೊ, ಇಲ್ಲ ನಾನು ನೋಡಾಮೇಲೆ ಹೋಗು ಹೋಯ್ತಾ.
ಇಲ್ಲಿ ಪಾಪು.
ಎಂತಕ್ಕೆ ಅಳ್ತಿದ್ಯಾ ಹರ್ಷಿತಾ? ಎಂತಕ್ಕೆ ಅಳ್ತಿದ್ಯಾ? ಹಾ ಹೇಳು. ಪಾಪನ್ ಬಿಟ್ಟೋಗ್ಲಿ ಅಂತ.
ಅದಕ್ಕೆ ನಮ್ಮ ಮನೆ ಕರ್ಸಿ ನಿಮ್ಗೆ ಚುಚ್ಚಿ ಕೊಟ್ಟಿದ್ದು.
ಗೈಸ್ ನೋಡಿ, ಪಾಪನ್ ಮನೆ ಕಳಿಸ್ತಲ್ಲ ಅಂತ ಅಳ್ತಾವಳೆ. ಹೋಗಲ್ಲ ಅಲ್ಲ ನೀನು? ಹೋಗಲ್ಲ ಅಲ್ಲ? ಬರಲ್ಲ ಅನ್ಬಿಡ್ ನಿಮ್ಮ ಅಕ್ಕಂಗೆ.
ಅಲ್ಲೇ ಯಾರೈತು ಮುದ್ದೆ ಕಟ್ಟಕ್ಕಾಗಲ್ಲ.